ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TV ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಜಿ ವಾಹಿನಿಯಲ್ಲಿ ಹೊಸದಾಗಿ ಆರಂಭವಾಗಲಿರುವ ನಾ ನಿನ್ನ ಬಿಡಲಾರೆ ಧಾರಾವಾಹಿಯಲ್ಲಿ ಚಿಕ್ಕ ಮಗುವಿನ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿರುವ ಮಹಿತಾ ಅವರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಇವರ ನಟನೆಯನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಸದ್ಯ ಕನ್ನಡ ಕಿರುತೆರೆಯ ಮತ್ತು ಸಿನಿಮಾಗಳಲ್ಲಿನ ಜನಪ್ರಿಯ ಬಾಲನಟಿ ಎಂದರೆ ಅದು ಮಹಿತಾ ಅವರು ಆಗಿದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರ್ನ ಮುಖಾಂತರ ಸಾಕಷ್ಟು ಜನಮೆಚ್ಚುಗೆಯನ್ನು ಪಡೆದುಕೊಂಡ ಮಹಿತಾ ಅವರಿಗೆ ಸದ್ಯ 7 ವರ್ಷ ವಯಸ್ಸಾಗಿದೆ. ಇವರು ನನ್ನಮ್ಮ ಸೂಪರ್ ಸ್ಟಾರ್ನ ನಂತರ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲಿ ಸಹಿತ ಭಾಗವಹಿಸಿ ಜನಮೆಚ್ಚುಗೆಯನ್ನು ಪಡೆದುಕೊಂಡವರು. ಅದೇ ರೀತಿಯಾಗಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಚುಕ್ಕಿ ತಾರೆ ಎಂಬ ಧಾರಾವಾಹಿಯಲ್ಲಿ ಚುಕ್ಕಿ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗಿದ್ದರು. ಆ ಧಾರಾವಾಹಿಯ ಮುಖಾಂತರವೇ ಇವರು ಸಂಪೂರ್ಣವಾಗಿ ಬಾಲನಟಿಯಾಗಿ ಜನಪ್ರಿಯಗೊಂಡರು. ನಂತರ ಇವರು ಭೈರತಿ ರಣಗಲ್ ಅನ್ನುವಂಥ ಸಿನಿಮಾದಲ್ಲಿಯೂ ಸಹಿತ ನಟನೆಯನ್ನು ಮಾಡಿದ್ದಾರೆ. ಮಹಿತಾ ನಟನೆಯ ಜೊತೆಗೆ ಹಾಡನ್ನು ಸಹಿತ ಹಾಡುವುದರ ಮುಖಾಂತರ ಜನಪ್ರಿಯಗೊಂಡಿದ್ದಾರೆಂದೇ ಹೇಳಬಹುದು. ಸದ್ಯ ನಾ ನಿನ್ನ ಬಿಡಲಾರೆ ಧಾರಾವಾಹಿಯಲ್ಲಿ ತಾಯಿ ಇಲ್ಲದ ಮಗುವಾಗಿ ನಟನೆಯನ್ನು ಮಹಿತಾ ಅವರು ಮಾಡುತ್ತಿದ್ದಾರೆ. ಇವರ ನಟನೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.